ಇದು ಬಹುಶಃ ಭವಿಷ್ಯದ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೆ ಪ್ರೇರಣೆ ಮತ್ತು ಪ್ರೋತ್ಸಾಹ ಕೊಡುವಂತಹ ದೊಡ್ಡ ಮಟ್ಟದ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಬರೀ ಇಬ್ಬರು ಪಡ್ಕೊಂಡಂಥ ಪ್ರಶಸ್ತಿಯನ್ನು ಸಂತೋಷ ಪಡೋದಲ್ಲ, ಇದರಲ್ಲಿ ಈ ಅಂತ ಸಂಸ್ಥೆಯರು ಕೊಟ್ಟಂಥ ಕೊಡುಗೆ, ಒಬ್ಬ ತಂದೆ ತಾಯಂದಿರು ಹೇಗೆ ಒಂದು ಪ್ರಯತ್ನ ಕೊಡ್ಬೋದು ಮತ್ತು ಸಮಾಜದ ಅತ್ಯಂತ ಕಟ್ಟಕಡೆ ಜನರು ಕೂಡ ಅತ್ಯುನ್ನತ ಸ್ಥಾನಕ್ಕೆ ಹೇಗೆ ಹೋಗ್ಬೋದು, ಒಂದು ಶ್ರಮ ಮತ್ತು ಛಲಪಟ್ಟರೆ ಯಾರು ಕೂಡ ಹೇಗೆ ಯಶಸ್ವಿ ಆಗ್ಬೋದು ಅಂತೇಳಿ ಎಲ್ಲ ವಿಧದಲ್ಲಿ ಕೂಡ ಎಲ್ಲರಿಗೂ ಕೂಡ ಇದೊಂದು ಎಲ್ಲರಿಗೂ ಒಂದು ಪಾಠ ತಿಳಿಸುವಂಥ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸಿ ಇದನ್ನು ಸಂಘಟಿಸಂತ ನಿಮಗೆಲ್ಲ ನನ್ನ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸ್ತೇನೆ. ನಾಸೀರ್ ಅವರ ಬಗ್ಗೆ ಈಗಾಗಲೇ ಬಹಳಷ್ಟು ವಿವರಣೆ ಕೂಡ ಇವತ್ತು ಹೇಳಿದ್ದಾರೆ. ಇವರೆಲ್ಲ ಯಾಕೆ ಎಲ್ಲ ಅವರು ಮತ್ತು ಎಲ್ಲ ಅವರ ಸದಸ್ಯರ ನಮ್ಮ ಬಶೀರ್ ಹಾಕೋರು ಇದ್ದಾರೆ. ಬಹುಶಃ ಅವತ್ತು ದೊಡ್ಡ ಸೋಷಿಯಲ್ ವರ್ಕರ್. ನಾನು ಇದ್ದಾಗ ಅವರ ಮನೆ ಇದ್ದ ಬಗ್ಗೆ ಒಂದು ಸ್ಟಾರ್ಟಿಂಗ್ ಒಂದು ಮೀಟಿಂಗ್ ಎಲ್ಲ ಅವತ್ತೇ ಸ್ಟಾರ್ಟಿಂಗ್ ಒಂದು ಈ ರೀತಿ ಅವತ್ತು ಆಗಬೇಕಂದ್ರೆ ಲಾಂಗ್ ಟೈಮ್ ಬ್ಯಾಕ್ ಕರ್ನೀರವರು ಅವತ್ತು ಬಹುಶಃ ಕೊಟ್ಟಂಥ ಸ್ಟಾರ್ಟಿಂಗಿಂದ ಕೊಟ್ಟಂಥ ಸಹಕಾರ, ಅಬೂಬಕರ್ನವ್ರು ಕೊಟ್ಟಂಥ ಎಲ್ಲ ಹಂತ ಹಂತವಾಗಿ ಎಲ್ಲರೂ ಕೂಡ ಹೇಗೆ ಸಮಾಜ ಒಂದು ಸಹಕಾರ ಕೊಟ್ಟರೆ ಯಾವ ರೀತಿ ಅಂತಿಮವಾದ ಪರಿವರ್ತನೆ ಆಗ್ತದೆ ಅಂತೇಳಿ ಅದು ನಮಗೆ ಇಬ್ಬರು ಯುವಕರ ಮುಖಾಂತರ ಕಾಣಲಿಕ್ಕೆ ಸಿಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆದ ಕಾರಣ ಇವತ್ತು ಕೋಚಿಂಗ್ಸ್ ಕೆಲವು ಇದೆ, ಯಾಕೆ ಕೋಚಿಂಗ್ ಬೇಕು ಹಾಗೆ ಅಂತ ಇರುವಂಥ ವಿಚಾರ ಇರ್ತದೆ. ಸೆಂಟರ್ಸ್, ಕೋಚಿಂಗ್ ಸೆಂಟರ್ಸ್ ನಮಗೆ ಅತಿ ಅಗತ್ಯ. ಒಂದು ಕೋಚಿಂಗ್ ಸೆಂಟರ್ ಹೇಗೆ ಅಂತ ಹೇಳಿದರೆ, ನಮ್ಮ ಸಮಾಜದಲ್ಲಿರುವಂಥ ಅತ್ಯಂತ ಗ್ರಾಮೀಣ ಮಟ್ಟದಲ್ಲಿರುವಂಥ ಯುವಕರ ಪ್ರತಿಭೆಯನ್ನು ಹೊರತೆಗೆದು ಹೇಗೆ ಕಲಿಬೇಕು, ಯಾವುದು ಕಲಿಬೇಕು, ಯಾವುದು ಕಲಿಬಾರ್ದು ಅಂತ ಹೇಳಿ ತೋರಿಸಿಕೊಡುವಂಥ ದೊಡ್ಡ ಮಟ್ಟ ಸಂಸ್ಥೆ ಇವತ್ತು ಆಗಿದೆ. ಅದಕ್ಕಾಗಿ ಇಂಥ ಸಂಸ್ಥೆ ನಮಗೆ ಭವಿಷ್ಯದಲ್ಲೂ ಕೂಡ ಅತಿ ಅಗತ್ಯ ಮತ್ತು ಎಲ್ಲಕ್ಕೆ ಪ್ರೋತ್ಸಾಹ ಕೊಡೋದು ನಮ್ಮೆಲ್ಲರೂ ಕೂಡ ಇವತ್ತು ಜವಾಬ್ದಾರಿ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕಂದರೆ IAS KAS coaching ಎಲ್ಲ ಬರೀ ಸೈನ್ಸ್ ಡಾಕ್ಟರ್ ಬರೀ ಸೈನ್ಸ್ ಕಲಿತ್ರೆ ಸಾಕು, ಅಡ್ವೊಕೇಟ್ ಆಗಿದ್ರೆ ಬರೀ ಲಾ ಕಲಿತ್ರೆ ಸಾಕು, ಇಂಜಿನಿಯರಿಂಗ್ ಆದರೆ ಇಂಜಿನಿಯರ್ ಸಾಕು. IAS KAS ಹಾಗೆಲ್ಲ ಎಲ್ಲ ಸಬ್ಜೆಕ್ಟನ್ನು ಕ್ರೋಢೀಕರಿಸಿಕೊಂಡು ಅದು ಸೈನ್ಸ್ ಬೇಕು, ಆರ್ಟ್ಸ್ ಬೇಕು, ಕಾಮರ್ಸ್ ಬೇಕು, ಎಲ್ಲ ಸಬ್ಜೆಕ್ಟ್ ಕ್ರೋಢೀಕರಿಸಿದರೆ ಮಾತ್ರ ಅದು IAS ಆಗುವಂಥ ವಿಚಾರ ಕೂಡ ಇವತ್ತು ಆಗುವಂಥದ್ದು. ಅದಕ್ಕೆ ಎಲ್ಲ ರೀತಿಯಿಂದ ಅತ್ಯುತ್ತಮವಾದ ಒಂದು ಸಂಸ್ಥೆಯಾಗಿ ಎಸ್ ಕೋಚಿಂಗ್ ತಮ್ಮ ತಾವಿತ್ತು ಬಂದಿದ್ರಿ. ನಾನೆಲ್ಲರ ಪರವಾಗಿ ನನ್ನ ವಿಶೇಷವಾಗಿ ನನ್ನ ಅಭಿನಂದನೆ ಶುಭ ನಾನು ಪ್ರಥಮ ನಿಮಗೆ ನಾನು ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಎರಡನೇದು ತಂದೆ ತಾಯಂದಿರಿಗೆ ಬಹುಶಃ ನಿಮ್ಮ ತಾಳ್ಮೆ, ನಿಮ್ಮ ಶ್ರಮ. ಯಾಕಂತೇಳಿದರೆ IAS ಕೋಚಿಂಗ್ನಲ್ಲಿ ಅನುಕೂಲಸ್ಥರ ಮಕ್ಕಳು ಯಶಸ್ವಿಯಾದ ಬಹಳ ಕಡಿಮೆ. ಆದ ನಂತರ ಕೆಲವರಾಗಿದ್ದರ ಹೊರತು ಬೇರೆಲ್ಲರೂ ಕೂಡ IAS ಅಧಿಕಾರಿಗಳು ಅತ್ಯಂತ ಕಷ್ಟಪಟ್ಟು ಮೇಲೆ ಬಂದವರೇ ಅತ್ಯಂತ ದೊಡ್ಡ ಸ್ಥಾನಕ್ಕೆ ಶಿಕ್ಷಣ ಹೋಗಿದ್ದಾನಂತೇಳಿ ಇವತ್ತು ನಮ್ಮ ಇತಿಹಾಸ ಇವತ್ತು ತೋರಿಸಿಕೊಟ್ಟಿದೆ. ಇಲ್ಲಿಬ್ಬರು ಯುವಕರು, ನಾನು ಮೊನ್ನೆ ಚೆನ್ನೈಗೆ ಹೋಗಿದ್ದೆ, ಅಲ್ಲಿ ಉಪಮುಖ್ಯಮಂತ್ರಿ ಜೊತೆ ಒಂದು ಫಂಕ್ಷನ್ ಮೀಟಿಂಗ್ ಇತ್ತು. ಅಲ್ಲಿ ಡೆಪ್ಯೂಟಿ ಸ್ಟಾಲಿನ್ ಅವರ ಮಗನಿಗೆ ಸೆಕ್ಯೂರಿಟಿಯಾಗಿ ಅಲ್ಲಿ IPS officer ಆಗಿ ಬಂದರು.
ಅವ್ರು ನನ್ನ ಹತ್ರ ಬಂದು ಮಾತಾಡಿದರು. Is from Channapatna, is in IPS officer there. ಅವ್ನು ಮೊನ್ನೆ ಗಿರೀಶ್ ರೆಡ್ಡಿ ಅಂತ ಮೊನ್ನೆ ಮದುವೆ ಆಯಿತು. ಅವನು ರೋಡ್ ಸೈಡಲ್ಲಿ ಬೊಂಬೆ ಮಾರೋದು, ಚನ್ನಪಟ್ಟಣದ ಬೊಂಬೆ ಏನಿತ್ತು ಅದನ್ನು ತಗೊಂಡೋಗಿ ಚೆನ್ನೈ ರೈಲ್ವೆ ಸ್ಟೇಷನ್ ಮುಂದೆ ರೋಡ್ ಸೈಡಲ್ಲಿ ಬೊಂಬೆ ಮಾರ್ತಿದ್ದು. ಅವ್ರು ಈ ಶೀಟಲ್ಲಿ ಚೋಪಡಿ ಮಟ್ಟಿಯಲ್ಲಿ ಮಲಗ್ತಿದ್ದವರು. He has become the IPS officer ಇವತ್ತಾಗಿ. ಬಹುಶಃ ಇವತ್ತು ಇಂತೆಲ್ಲ ಅಲ್ಲ, ನಾವೆಲ್ಲ ಬಹುತೇಕ ಎಲ್ಲ ಉದ್ಧಾರ, ಯಾಕಂದರೆ ಅತ್ಯಂತ ಆ ಯುದ್ಧದಲ್ಲೇ ಬಹುಶಃ ಯಾರಿಗೂ ಕೂಡ ಇವತ್ತು ಹೋಗ್ಬೋದು ಅಂತೇಳಿ ಇಂಥವರು ಸರ್ವರಿಗೂ ಕೂಡ ನಾನು ಪ್ರೇರಣೆ ಅಂತ ನಾನು ಹೇಳಲಿಕ್ಕೆ, ನಾನು ಇವತ್ತು inspiration to of all others ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಸೊ ಆ ತಂದೆ ತಾಯಂದಿರ ಶ್ರಮ ಮುಖಾಂತರ ಪ್ರೋತ್ಸಾಹ ಕೊಟ್ಟ ಕಾರಣ ಯಾವುದೇ ಹಂತಕ್ಕೆ ಹೋಗುವಂಥ ಅವಕಾಶ ಇವತ್ತು ಖಂಡಿತವಾಗಿ ಇವತ್ತು ಆಗಿರ್ತದೆ. ಆದ ಕಾರಣ ಇವತ್ತು IAS, KAS ನಮ್ಗೆ ಎಲ್ಲಕ್ಕೆ ಮತ್ತು ಇನ್ನಿತರ ಸೋಷಲ್ ಸರ್ವಿಸಲ್ಲಿರುವಂಥ ಈ ಒಂದು ಆಫೀಸರ್ಸ್ ನಮಗೆ ಯಾಕೆ ಸಮುದಾಯಕ್ಕೆ ಅತಿ ಅಗತ್ಯ? ಇಡೀ ನಾವು ಏನಾದ್ರು ಬೇರೆ ಆಫೀಸ್ ಒಂದು ಆಫೀಸ್ ಅದು ಆ ಡಿಪಾರ್ಟ್ಮೆಂಟ್ ಮಾತ್ರ, ಈ ಡಿಪಾರ್ಟ್ಮೆಂಟ್ ಅದು ಬಂದು ಬಿಟ್ಟರೆ ಇಡೀ ಡಿಸ್ಟ್ರಿಕ್ಟ್ ಮತ್ತು ಇಡೀ ತಾಲೂಕಲ್ಲಿ ಜನರಿಗೆ ಪ್ರಯೋಜನ ಮಾಡುವಂಥ ಹಲವಾರು ಕೆಲಸ ಕಾರ್ಯಗಳು ಬಹುಶಃ ಮಾಡಲಿಕ್ಕೆ ಆಗುವಂಥ ಅವಕಾಶ ಕೂಡ ಇವತ್ತು ಆಗ್ತದೆ. ಆದ ಕಾರಣ ಇವತ್ತು ಹಂತ ಹಂತವಾಗಿ ಬೇರೆ ಬೇರೆ ಕಡೆ ಇವತ್ತು ಮುಂದೆ ಬರುವಂಥ ಅವಕಾಶ ಇವತ್ತು ನಾನು ಆಗಲಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದೇ ರೀತಿ ಇಂಥ ಆ ಒಂದು ಕೋಚಿಂಗ್ ಸೆಂಟರಿಗೆ ಸರ್ವರ ಆ ವಿಶೇಷ ದೊಡ್ಡ ಮಟ್ಟದ ನಮಗೆ ಸಹಕಾರ ಕೊಡೋದು ನಮ್ಮ ಇಡೀ ಸಮಾಜದ ಒಂದು ಜವಾಬ್ದಾರಿ ಅಂತ ಹೇಳಿ ನಮಗೆ ಈಗ ನಮಗೆ ಅರ್ಥ ಆಗ್ತಾ ಬರ್ತದೆ. ಭಾಳಷ್ಟು ಇವತ್ತು ವಿದ್ಯಾರ್ಥಿ ಇದ್ದಾರೆ, ಅವ್ರಿಗೆ ಕೋಚಿಂಗ್ ಇವತ್ತು ತಗೊಳ್ಳಿಕ್ಕೆ ಇಲ್ಲಿ ಬಹುಶಃ ಕಡಿಮೆ ಇರ್ಬೋದು, ಕೆಲವು ಫ್ರೀ ಮಾಡ್ಬೋದು. ಅದು ಅವ್ರಿಗೆ ಕೂಡ ನಡೆಸಲಿಕ್ಕೆ ಒಂದು ಪರಿಸ್ಥಿತಿ ಇದೆ. ಯಾಕೆ ಬಂದು ಕಲಿಸೋರು ಅವ್ರು ದೊಡ್ಡ ದೊಡ್ಡ ಮಟ್ಟದ ಟೀಚರ್ಸ್ ಆಗಿರ್ತಾರೆ, ಅವ್ರು ಅಷ್ಟೇ ದೊಡ್ಡ ಸ್ಯಾಲರಿ ಕೊಟ್ಟರೆ ಮಾತ್ರ ಅವರು ಬರುವಂಥದ್ದು. ಸೊ ಒಂದು ಯಾವುದೊಂದು ಸಂಸ್ಥೆಗೆ ಅವ್ರದ್ದು ಅದೊಂದು ಎಕ್ಸ್ಪೆನ್ಸ್ ಇರ್ತದೆ. ಸೊ ಅದಕ್ಕೆ ಯಾವುದೇ ಯಾವ ಬೇರೆ ಬೇರೆ ರೀತಿಯಲ್ಲಿ ಯಾವ ರೀತಿ ನಾವು ಈ ಸಂಸ್ಥೆಗೆ ನಾವು ಸಹಕಾರ ಅನುಕೂಲಸ್ಥರನ್ನು ಸಹಕಾರ ಮಾಡ್ತಾರ, ಅದು ಎಲ್ಲ ರೀತಿಯಿಂದ ಪರೋಕ್ಷವಾಗಿ ನಮ್ಮ ಸಮುದಾಯ ಮತ್ತು ಸಮಾಜದ ಆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅದು ಮುಟ್ತದಂತ ಇವತ್ತು ಆಲೋಚನೆ ಮಾಡಿಕೊಂಡು ಆ ಜವಾಬ್ದಾರಿಯನ್ನು ಕೂಡ ಸರ್ವರು ಕೂಡ ಇದು ವಹಿಸಿಕೊಂಡು ಎಷ್ಟು ಸಾಧ್ಯವಿದೆಯೋ ಅಷ್ಟು ಸಹಕಾರವನ್ನು ಸ್ವಯಂ ಪ್ರೇರಿತವಾಗಿ ಬಹುಶಃ ಇವತ್ತು ಕೊಟ್ಟರೆ ಅದು ಸರ್ವರಿಗೂ ಕೂಡ ಪ್ರಯೋಜನ ಆಗ್ತದೆ. ಅದೇ ರೀತಿಯಲ್ಲಿ ಇವರಿಬ್ಬರು ಕೂಡ ಆಗಿದ್ದಾರೆ, ನೀವು ಇವತ್ತು ಆಗಿದ್ದೀರಿ. Not only officers, you to be the best officers. ಅದು ನಿಮ್ಮ ಮೊದಲು ಇವತ್ತು ಜವಾಬ್ದಾರಿ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
I want to say one thing. I have failed multiple times. Just listen. I have failed multiple times and I have recorrected multiple times. That's why I am here. ನಮಗೆ ಪ್ರತಿ ಸಲ ಏನನ್ಸುತ್ತಂದ್ರೆ ಸೋಲಿನ ಭಯ ಇರುತ್ತೆ. ನಾವು ಏನೇ ಒಂದು ಅಚೀವ್ ಮಾಡ್ಲಿಕ್ಕೆ ಹೋದ್ರೆ, ಏನೇ ಒಂದು ದೊಡ್ಡ ಒಂದು ಏಮ್ ಇದ್ರೆ, ಆ ಒಂದು ಏಮ್ ಅಲ್ಲಿ ನಾವು ಸೋಲ್ಬಹುದು ಎನ್ನೋ ಒಂದು ನಮ್ಮ ಮನಸ್ಥಿತಿ ನಮಗೆ ಆ ಗುರಿ ಹತ್ರ ಹೋಗೋದನ್ನ ನಿಲ್ಲಿಸುತ್ತೆ. ಇದು ಇದು ನಾವು ಎಲ್ಲರೂ ಗಮನ ಹರಿಸ್ಬೇಕು. ಯಾಕಂದ್ರೆ ಜೀವನದಲ್ಲಿ ಎಲ್ಲರೂ ಒಂದು ಒಳ್ಳೆಯ ಒಂದು ಏಮನ್ನು ಇಟ್ಕೊಂಡಿರ್ಬೇಕು. ಸಣ್ಣ ಏಮ್ it's not needed. Sir, ನಾನು ಕೂಲಿ ಅಂತ ಒಂದು ಹಳ್ಳಿಯಿಂದ ಬಂದಿರೋದು. ಇದು ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲೆಯಲ್ಲಿದೆ. ನಮ್ಮ ಹಳ್ಳಿ ಹೇಗಿದೆ ಅಂದ್ರೆ ಅದು ಮೂರು ಕಡೆಯಿಂದ ಕುಮದ್ವತಿ ರಿವರಿಂದ ಸುತ್ತರಿದಿದೆ ಸರ್. ಅದು ಪ್ರತಿ ವರ್ಷ ಜೂನ್ ಜುಲೈ ಟೈಮಲ್ಲಿ ಅದು ನೀರು ಬಂದು ಪ್ರವಾಹ ಆಗಿ ಆ ಒಂದು ಹಳ್ಳಿಗೆ ಪೂರ್ತಿ ಸಂಪರ್ಕನೇ ಕಡಿದು ಹೋಗುತ್ತೆ ಸರ್. ಏನು ಯಾವುದೇ ಸೌಲಭ್ಯಗಳು ಇಲ್ಲ. ಬಹಳ ಒಂದು ಕಠಿಣವಾಗಿರ್ತಕ್ಕಂಥ, ಮತ್ತೆ ಅಲ್ಲಿರ್ತಕ್ಕಂಥ ಜನ ಬಹಳ ಒಂದು 20ರಿಂದ 25 ಮನೆಗಳು ಇದು ಅಷ್ಟೇ. ನಾವು ಆಮೇಲೆ ನನ್ನ ತಂದೆ ಕಂಡಕ್ಟರ್, ಬಸ್ ಕಂಡಕ್ಟರ್ ಆಗಿದ್ದಾರೆ. ಅವರು ಪಟ್ಟಿರ್ತಕ್ಕಂಥ ಒಂದು ಕಷ್ಟ ಇದೆಯಲ್ಲ, ಅದು ನಾನು ನೋಡಿ ಬೆಳೆದಿರ್ತಕ್ಕಂಥದ್ದು. ಈಗಿನ ಕಾಲದಲ್ಲಿ ಏನಾಗಿದೆ ಅಂದ್ರೆ ಸರ್, ಬಹಳ ಜನ ಈ ಮೋಟಿವೇಶನ್ ಅಂತೇಳಿ ಬೇರೆ ಬೇರೆ ವಿಡಿಯೋಗಳನ್ನ ನೋಡ್ತಾ ಇರ್ತಾರೆ, ಯೂಟ್ಯೂಬಲ್ಲಾಗ್ಲಿ ಅದಾಗ್ಲಿ. ನಿಮ್ಮ ತಂದೆ ತಾಯಿಗಿಂತ ಇನ್ನೆಷ್ಟು ಅವ್ರಿಗಿಂತ ಬಲವಾಗಿರ್ತಕ್ಕಂಥ ಮೋಟಿವೇಶನ್ ಇನ್ನೇನ್ ಬೇಕು ನಿಮ್ಗೆ ಜೀವನದಲ್ಲಿ? ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ತಂದೆ ತಾಯಿಗಳು ಅವರು ನಿಮಗೆ ಮಾಡ್ತಕ್ಕಂಥ ಕಷ್ಟಪಟ್ಟವನ್ನ ಏನು ನಿಮ್ಗೆ ಓದಿಸಿರ್ತಾರೆ, ಅದು ನಿಮಗೆ ಒಂದು ಪ್ರೇರಣೆ ಕೊಡಬೇಕು. ನಮ್ಮ ತಂದೆ ಇವತ್ತು ಜೀವಂತವಾಗಿದ್ದಿದ್ರೆ ಅವರಷ್ಟು ಖುಷಿ ಪಡೋರು ಯಾರು ಇರ್ತಿರ್ಲಿಲ್ಲ ಈಗಿನ ಕಾಲದಲ್ಲಿ. ಆ್ಯಂಡ್ ನಮ್ಮ ತಾಯಿ ಆರಾಮಿರ್ಲಿಲ್ಲ, so my mummy did not came here. ಆಮೇಲೆ ಇದು ನಮ್ಮ ಇವ್ರು ಹೇಳಿದ್ರು ಶೌಕತ್ ಸರ್ ಅವರು, ಈಗ ಕರ್ನಾಟಕ ಗೌರ್ಮೆಂಟ್ ಒಂದು ಸ್ಕೀಮ್ ತಂದಿದೆ. ಇಲ್ಲಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಯಾರೇ ಆಗಿರಲಿ ಅವರಿಗೆ ಡೆಲ್ಲಿಗೆ ಅಥವಾ ಹೈದರಾಬಾದ್ಗೆ ಕಳಿಸ್ಲಿಕ್ಕೆ ಒಂದು ಸ್ಕೀಮನ್ನು ತಂದಿದೆ. ಅದು very very thankful to the government of Karnataka. I am also the biggest beneficiary of the scheme. ನಾನು ಇದರ ಒಂದು ಲಾಭಾರ್ಥಿ. ಇಲ್ಲಿ ನಮ್ಮ ಒಂದು ಸಭೆಯಲ್ಲಿ UT Khader sir ಇದ್ದಾರೆ. Sir, Speaker, Karnataka State Legislative Assembly. Sir, ನಿಮ್ಮಲ್ಲಿ ಒಂದು ಕೋರಿಕೆ, ಒಂದು ರಿಕ್ವೆಸ್ಟ್ ಸರ್. ಏನಾಗುತ್ತಂದ್ರೆ, ಜಾಮಿಯಾ ಮಿಲಿಯಾ ಇಸ್ಲಾಮಿ ಅಂತಕ್ಕಂಥ ಒಂದು ಯೂನಿವರ್ಸಿಟಿಯಲ್ಲಿ ನಮ್ದು ಒಂದು ಕೋಚಿಂಗ್ ಅಕಾಡೆಮಿ ಇದೆ, RCA residential coaching academy. ಅಲ್ಲಿ ನಿಮಗೆ 100ರಿಂದ 200 ಜನ ಮಕ್ಕಳನ್ನ ಪ್ರತಿದಿನ ಕೋಚಿಂಗ್ ಕೊಟ್ಟು, ರೆಸಿಡೆನ್ಸ್ ಕೊಟ್ಟು, ಎಲ್ಲವನ್ನು ಕೊಟ್ಟು, ಒಳ್ಳೆ ಒಂದು ಟೀಚರ್ಸಿಂದ ನಾವು ಗೈಡೆನ್ಸನ್ನು ಕೊಡ್ತಾ ಇದ್ದೀವಿ ಸರ್. ನಮ್ಮಲ್ಲಿ ಬಹಳಷ್ಟು ಯೂನಿವರ್ಸಿಟಿಗಳಿದ್ದಾವೆ. ಬೆಂಗಳೂರು ಯೂನಿವರ್ಸಿಟಿ ಇದೆ, ಮೈಸೂರು ಯೂನಿವರ್ಸಿಟಿ ಇದೆ. ಅಲ್ಲಿ ಒಂದು ಸಣ್ಣ ಒಂದು 100ರಿಂದ 200 ಜನಕ್ಕೆ ಮಕ್ಕಳಿಗೆ ಆಗುತ್ತಾ ಒಂದು ರೆಸಿಡೆನ್ಷಿಯಲ್ ಕೋಚಿಂಗ್ ಮಾಡಿದರೆ ಅದೊಂದು ಬಹಳ ಒಂದು ಒಳ್ಳೆಯ ಒಂದು ಸೌಲಭ್ಯ ಆಗುತ್ತೆ ಸರ್. ನೀವು ಈ ನನ್ನ ಒಂದು ಕೋರಿಕೆಯನ್ನ ಸರ್ಕಾರಕ್ಕೆ ತಲುಪಿಸಿ ಇದ್ರ ಬಗ್ಗೆ ಒಂದು ಕ್ರಮನ ವಹಿಸಬೇಕು. ಇದು ನನ್ನ ಸಣ್ಣ ಒಂದು ಕೋರಿಕೆ. ಯಾಕಂದ್ರೆ ಸರ್ಕಾರಕ್ಕೆ ಒಂದು ಕ್ಷಣದಲ್ಲಿ ಗೊತ್ತಾಗೋದಿಲ್ಲ ಏನ್ ಮಾಡ್ಬೇಕು ಅಂತೇಳಿ ಯಾವ ಒಂದು ಇದರಿಂದ. ಇನ್ನೊಂದು ಸರ್, ಇನ್ನೊಂದು ಸಣ್ಣ ಒಂದು ಏನಂದ್ರೆ, ಈಗ ಬಹಳ ಜನ ಇಂಟರ್ವ್ಯೂ ಕೊಟ್ಟಿರ್ತಾರೆ ಸರ್ ಮಲ್ಟಿಪಲ್ ಟೈಮ್ಸ್ ಅಲ್ಲಿ UPSC ಅಲ್ಲಿ 1 ಅಥವಾ 1.5 ಮಾರ್ಕಿಂದ ಉಳ್ಕೊಂಡಿರ್ತಾರೆ, ಅವ್ರಿಗೆ ಸಿಗಂಗೇ ಇಲ್ಲ. ಅಂಥವ್ರಿಗೆ ಕರ್ನಾಟಕ ಸರ್ಕಾರದಲ್ಲಿ ಅಟ್ಲೀಸ್ಟ್ ಒಂದು ಗ್ರೂಪ್ ಬಿ ಜಾಬ್ ಆದ್ರೂ ಅವ್ರಿಗೆ ಒಂದು ಮಾಡ್ಬೇಕಂತ ಸರ್ ನಿಮ್ಮಲ್ಲಿ ಒಂದು ಕೋರಿಕೆ. ಅದೊಂದು ಸ್ವಲ್ಪ ನಿಮ್ಮ ದಯದಿಂದ ಆಗಕ್ಕೆ ಸಾಧ್ಯ ಇದೆ, ನೀವು ಅದೊಂದು ಸ್ವಲ್ಪ ಗಮನ ಹರಿಸ್ಬೇಕು ಸರ್.
So ನನ್ನ ಹೆಸರು ಆಗಾಗಲೇ ಹೇಳಿದ್ದಾರೆ, ನನ್ನ ಹೆಸರು ಮೊಹಮ್ಮದ್ ಶೌಕತ್ ಅಝೀಮ್ ಅಂತ. ನಾನೊಂದು ಉಡುಪಿ ಡಿಸ್ಟಿಕ್ನ ಚಿಕ್ಕ ತಾಲೂಕು ಕಾರ್ಕಳ ತಾಲೂಕಿಂದ ಬರ್ತೇನೆ. ಸೊ ನನ್ನ ಪ್ರೈಮರಿ ಎಜುಕೇಷನ್ ಕನ್ನಡ ಮೀಡಿಯಮಲ್ಲಿ ಆಗಿದೆ. ಅದಾದಮೇಲೆ ನಾನು ಇಂಗ್ಲೀಷ್ ಮೀಡಿಯಮಿಂದ first PUC, second PUC ಮಾಡಿದ್ದೇನೆ. ಅದಾದಮೇಲೆ ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ ಮ್ಯಾಂಗ್ಳೂರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ. ಅದಾದಮೇಲೆ 2015ರಲ್ಲಿ Shri our present Chief Minister Siddaramaiah sir ಅವರ ಒಂದು ಪಾಲಿಸಿ ಬಂದಿತ್ತು. ಒಂದು ಅದರ ಅಂಡರಲ್ಲಿ ಮೈನಾರಿಟಿ ಸ್ಟೂಡೆಂಟ್ಸಿಗೆ ಒಂದು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ತಗೊಂಡು ಅದರಿಂದ ಸೆಲೆಕ್ಟ್ ಯಾರಾಗ್ತಾರೆ ಅವರಿಗೆ ದೆಹಲಿ ಕಳಿಸಿ ಅವರ ಎಲ್ಲ ಖರ್ಚುಗಳನ್ನು borne by the state government of Karnataka. So ಪ್ರತಿ ತಿಂಗಳು 13,000 ಕೊಡ್ತಾಯಿದ್ರು, plus all the coaching cost that comes around 2 lakhs per year, that was borne by the Karnataka government. So ಇದಾಗಿದೆ ನನ್ನ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಥರ. ಸೊ ಚಿಕ್ಕದಿಂದಲೇ ನನಗೊಂದು ಆಸೆ ಇತ್ತು ದೆಹಲಿಗೆ ಹೋಗಿ ಓದಬೇಕಂತ. ಯಾವುದೇ ಮೂವಿಯಲ್ಲಿ ನೀವು ನೋಡಿದ್ರು ದೆಹಲಿಗೆ ಹೋಗ್ತಾರೆ, ವಾಪಸ್ ಬರುವಾಗ IAS IPS ಆಗಿ ಬರ್ತಾರೆ. ಸೊ ಅದೇ ಥರ ನಾನು ಚಿಕ್ಕ ಹುಡುಗ ಇದ್ದೆ. ಸೊ ನನಗೂ ದೆಹಲಿ ಹೋಗ್ಬೇಕಂತ ಆಸೆ ಇತ್ತು, but I didn't had means and guidance. So ಈ ಬ್ಲೆಸ್ಸಿಂಗ್ಸ್ ಥರ ಈ ಪಾಲಿಸಿ ಬಂದಿತ್ತು 2015ರಲ್ಲಿ. So that was my turning point. And ಅದಾದಮೇಲೆ ನಾನು ದೆಹಲಿಯಲ್ಲಿ ಹಮ್ದರ್ದ್ ಸ್ಟಡಿ ಸರ್ಕಲ್ ಅಂತ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಟ್ ಇದೆ, ಅಲ್ಲಿ ಓದಿ 6 ಸಲ ಫೈಲ್ ಆಗಿದ್ದೆ. Because ನಂದು ಬ್ಯಾಕ್ಗ್ರೌಂಡ್ ಅಷ್ಟೇನು ಒಳ್ಳೇದಾಗಿರಲಿಲ್ಲ. ಚಿಕ್ಕದಿಂದ ಕನ್ನಡ ಮೀಡಿಯಮ್ ಓದಿದ್ದೆ, ಅಷ್ಟು ಎಕ್ಸ್ಪೋಜರ್ ಇರಲಿಲ್ಲ ಔಟ್ಸೈಡ್ ವರ್ಲ್ಡ್ಗೆ. ಸೊ ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಫಾರಿನ್ ಗಲ್ಫ್ ಅಂತ ಹೋಗ್ತಾಯಿದ್ರು. ಸೆಕೆಂಡ್ PUC ಆದಮೇಲೆ ಫಾರಿನ್ ಹೋಗಿ ಅಲ್ಲಿ ಕೆಲಸ ಮಾಡಿ 30,000 40,000 ಏನು ವಾಪಸ್ ಕಳಿಸ್ತಿದ್ರು, ಅದರಲ್ಲೇ ಇಲ್ಲಿ ಜೀವನ ನಡೆಸ್ತಿದ್ರು. ಸೊ ನಂದು ಅದೇ ಮೈಂಡ್ಸೆಟ್ ಆಗಿತ್ತು. ನನ್ನ ಫ್ರೆಂಡ್ಸ್ ಎಲ್ಲ ನೇಬರ್ಸ್ ಎಲ್ಲ ಹೋಗ್ತಿದ್ರು ಫಾರಿನ್ಗೆ, ಅದೇ ಮೈಂಡ್ಸೆಟ್ಲಿದ್ದೆ. Almost I was ready to go abroad. ನಾನು 18 ವರ್ಷ ಯಾವಾಗ ಆಗಿದೆ ಆವಾಗಲೇ ಒಂದು ಪಾಸ್ಪೋರ್ಟ್ ರೆಡಿ ಇತ್ತು. ಸೊ ಬಟ್ ಈ ಜೀವನ ಒಂದೇ ಸರಿ ಸಿಗೋದು. So we are here for a purpose. So ಆ ಪರ್ಪಸ್ ನನಗೆ ಕ್ಲಿಯರ್ ಆಗಿರಲಿಲ್ಲ. I didn't wanted to be a person who will blindly follow others. So ನನಗೆ ಜೀವನದಲ್ಲಿ ಏನಾದರೂ ಮಾಡಬೇಕಾಗಿತ್ತು ನಮ್ಮ ಜನರಿಗೆ. So the best way, the best tool is to be an IAS or IPS officers and other Group A services officers. IAS IPS ಅಲ್ಲಿ ಒಂದು ಇಂಪಾರ್ಟೆಂಟ್ ಟೂಲ್ ಏನಿದೆ ಅಂದರೆ you have executive powers, so you can make a good impact, a positive impact on people's lives. So even though I was already in the service, Indian Defense Account Service, I wanted to be an IAS or IPS officer. But Alhamdulillah, I found my purpose now, but ನಾವು ಇದಿಷ್ಟಕ್ಕೆ ನಾನು ನಿಲ್ಲಲ್ಲ. ಇನ್ನು ಮುಂದೆ ತುಂಬ ಕಠಿಣ ಸಮಯ ಬರೋದಿದೆ. ಯಾಕಂದರೆ to fulfil that purpose is something else. So ಇವಾಗಲೇ ನಮ್ಮದು ಏನು ಕಠಿಣ ಸಮಯ ಇತ್ತು, ಅದು ಎಂಡ್ ಆಗಿಲ್ಲ ಇನ್ನೂ. It will just start. So with that, I wish that my dearest friend Abu Salian for his next attempt. ನನ್ನ ಫಸ್ಟ್ ಅಟೆಂಪ್ಟಲ್ಲೂ 545 ರ್ಯಾಂಕ್ ಬಂದಿತ್ತು. ಸೆಕೆಂಡ್ ಟೈಮಲ್ಲಿ ರ್ಯಾಂಕ್ ಇಂಪ್ರೂವ್ ಆಗಿ IAS ಆಗಿದೆ. So I am sure that Abu Salian is well capable that in his next attempt he will be an IAS or IPS officer, inshallah.
2016ರ ಅಕ್ಟೋಬರ್ನಲ್ಲಿ ಏಸ್ ಫೌಂಡೇಶನ್ ಮುಖಾಂತರ ಏಸ್ IAS ಅನ್ನು ಲಾಂಚ್ ಮಾಡಿದಾಗ ತುಂಬ ಕಷ್ಟದಲ್ಲಿ ನಮಗೆ ಕೇವಲ 12 ಮಕ್ಕಳು ಸಿಕ್ಕಿದರು. ನೀವು ಈಗಾಗಲೇ ವಿಡಿಯೋವನ್ನು ನೋಡಿದ್ದೀರಿ, ಹಾಗಾಗಿ ಹೆಚ್ಚಿನ ಒಂದು ವಿವರಣೆಯನ್ನು ಕೊಡುವ ಅಗತ್ಯ ಕಂಡು ಬರ್ತಾ ಇಲ್ಲ ನನಗೆ. ನಮಗೆ ಆ ಉದ್ಘಾಟನಾ ಸಭೆಯಲ್ಲಿ ಇಬ್ಬರು ಮಹನೀಯರು ಒಂದು ಹಿತನುಡಿಯನ್ನು ಹೇಳಿದರು. ಒಬ್ಬರು ಈ ಅಕಾಡೆಮಿಯನ್ನು ಉದ್ಘಾಟಿಸಿದ ಚೆನ್ನೈಯ ಖಾಜಿ ಅವರು, ಮೌಲಾನಾ ಶಂಸುದ್ದೀನ್ ಕಾಸಿಮಿ ಅವರೊಂದು ಮಾತನ್ನು ಒತ್ತಿ ಒತ್ತಿ ಹೇಳಿದರು ನನಗೆ, ನೀವು ರಿಸಲ್ಟ್ ಹಿಂದೆ ಹೋಗೋದು ಬೇಡ, ನೀವು ಏನಿದ್ದರೂ ಇದರ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಯಾಕೆಂದರೆ ಈ ಕಮ್ಯುನಿಟಿಯಲ್ಲಿ ಇದರ ಬಗ್ಗೆ ಒಂದು ಅವೇರ್ನೆಸ್ಸೇ ಇಲ್ಲ. ಅವರ ಒಂದು ಮಾತು. ಇನ್ನೊಂದು ನಮ್ಮ ಆಗಿನ DC ಆಗಿದ್ದಂತಹ AB Ibrahim sir ಅವರು ಹೇಳಿದರು ಅವರ ಮಾತಲ್ಲಿ, ನೀವು IAS ಮಾಡಲಿಕ್ಕೆ ಹೊರಟಿದ್ದೀರಿ ಸರಿ, ಆದರೆ ನೀವು ಒಂದು ಪಿಯೋನ್ ಪೋಸ್ಟ್ ಇದ್ದರೂ ಕೂಡ ಅದಕ್ಕಾಗಿ ನಿಮ್ಮ ಸ್ಟೂಡೆಂಟ್ಸನ್ನು ರೆಡಿ ಮಾಡಿ. ಆ ಒಬ್ಬ ಪಿಯೋನ್ ನಮ್ಮ ಕಮ್ಯುನಿಟಿಗೆ ಹೇಗೆ ಸರ್ವ್ ಮಾಡಬಲ್ಲ ಎಂಬ ಒಂದು ಕ್ಲೀನ್ ಒಂದು ಉದಾಹರಣೆಯನ್ನು ಕೂಡ ಅವರು ನಮ್ಮ ಮುಂದಿಟ್ಟರು. ಹಾಗಾಗಿ ನಾವು ಎರಡು ಮಾರ್ಗವನ್ನು ಚೂಸ್ ಮಾಡಿದ್ದೆವು ಇಬ್ಬರು ಗಣ್ಯರ ಮಾತನ್ನು ಕೇಳಿ. ಒಂದು ಅವೇರ್ನೆಸ್ ಅನ್ನು ನಾವು ಪ್ರಾರಂಭಿಸಿದೆವು, ಏಕೆಂದರೆ ನಾವು ಅಕಾಡೆಮಿ ಪ್ರಾರಂಭಿಸಿದ್ದೇವೆ, ಅದರಲ್ಲಿ ಬಂದು ತರಬೇತಿಯನ್ನು ಪಡೆಯಲು ಜನ ಬೇಕಲ್ಲ. ಹಾಗೆ ನಾವು ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಕೂರ್ಗ್, ಉತ್ತರ ಕನ್ನಡ, ಮೈಸೂರು, ಕೋಲಾರ, ದೂರದ ಗುಲ್ಬರ್ಗ ತನಕ ಕೂಡ ನಮ್ಮ ತಂಡ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಬೇರೆ ಬೇರೆ ಶಾಲಾ ಕಾಲೇಜುಗಳೊಂದಿಗೆ, ಬೇರೆ ಬೇರೆ NGOಗಳೊಂದಿಗೆ ಆ ಅವೇರ್ನೆಸ್ ಪ್ರೋಗ್ರಾಮನ್ನು ಮಾಡ್ತಾ ಬಂತು.
In doing so, they have also set an example and a role model. They will inspire fellow aspirants. Moreover, in recognition of this hard-earned merit, it's very befitting that Advocate Saaduddin and Mr. Abubakar Siddiq, President AC Foundation, and their dynamic team have organized this event and in the presence of distinguished leaders and community stalwarts to felicitate and the awardees for their exemplary achievement. It gives me immense pleasure to be the part of this program, and I am express my gratitude to all of you.
ಇಲ್ಲಿ ಮಂಗಳೂರು ಅಂತ ಒಂದು ಪ್ಲೇಸ್ ಅಲ್ಲಿ ಒಂದು IAS institute ಮಾಡೋದು it's not a joke. ಯಾಕಂದ್ರೆ ನಿಮ್ಗೆ ಫ್ಯಾಕಲ್ಟಿ ಎಲ್ಲ ಬೆಂಗಳೂರು, ಆಮೇಲೆ ಚೆನ್ನೈ, ಆ ಕಡೆಯಿಂದ ಡೆಲ್ಲಿಯಿಂದ ಎಲ್ಲ ಬರಬೇಕು. ಬೆಂಗಳೂರಲ್ಲಿ ಒಂದು ಇನ್ಸ್ಟಿಟ್ಯೂಟ್ ಮಾಡೋದು ಈಸಿ, ಅಥವಾ ದೆಹಲಿಯಲ್ಲಿ ಮಾಡೋದು ತುಂಬಾ ಈಸಿ. ಅಲ್ಲಿ ಬೀದಿಗೊಬ್ಬರು ಟೀಚರ್ ಸಿಗ್ತಾರೆ, ಇಲ್ಲಿ ನಿಮಗೆ ಟೀಚರ್ ಸಿಗೋದಿಲ್ಲ, ಅದನ್ನೆಲ್ಲರೂ ಟೀಚ್ ಮಾಡ್ಲಿಕ್ಕೂ ಕೂಡ ಆಗುದಿಲ್ಲ. ಅಂಥದ್ರಲ್ಲಿ ಇಲ್ಲಿ ಒಂದು ಇನ್ಸ್ಟಿಟ್ಯೂಟ್ ನಡೆಸಿದ್ದಾರೆ ಅಂದ್ರೆ ಅವರು ಮಾಡಿದ ಸಾಧನೆ ಅಷ್ಟು ಇವರು ದೊಡ್ಡ ಸಾಧನೆ ಅಂತ ನಾನು ಭಾವಿಸ್ತೇನೆ.
ನಮ್ಮ ಏಸ್ ಫೌಂಡೇಶನ್ ಅವರು 8 ವರ್ಷಗಳ ಕಾಲ ಸತತವಾಗಿ ಅವರೆಲ್ಲರಿಗೂ ಈ ನಮ್ಮ ಯುವಕರಿಗೆ ವಿದ್ಯಾಭ್ಯಾಸದ ಬಗ್ಗೆ ಅವರಿಗೆಲ್ಲ ಅರಿವನ್ನು ಕೊಟ್ಟು ಅವರಿಗೆ ಫುಲ್ ಸಪೋರ್ಟ್ ಮಾಡಿ 8 ವರ್ಷಗಳ ಕಾಲ ಅವರಿಗೆ ನಿರಂತರವಾಗಿ ಅವರು ಪ್ರಯತ್ನ ಪಟ್ಟಲ್ಲಿ ಇವತ್ತು 2 ವಿದ್ಯಾವಂತರಿಗೆ ಇವತ್ತು ಒಂದು ಸನ್ಮಾನ ಮಾಡುವ ರೀತಿಯಲ್ಲಿ ಅವರು IAS officer ಆಗುವಂತ ಒಂದು ಕನಸನ್ನು ಕಂಡದ್ದು ಅವರಿಗೆ ನನಸಾಗಿದೆ ಇವತ್ತು. ಅದಕ್ಕೆ ನಾನು ಅವರಿಗೆ ಹ್ಯಾಟ್ಸಪ್ ಅನ್ನು ಹೇಳ್ತಾ ಇದ್ದೇನೆ ಇವತ್ತು.
Stringent desire to start an institution like this, it has brought us up to this. And we are happy, and I am personally happy that we did not worry about continuing this institution in future. It will go. I am sure the persons gathered here who are the seniors of Mangalore, they will definitely help us, and we will bring more results in the Union Service Commission examinations.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.